ರಾಜ್ಯದಲ್ಲಿ ಕಬ್ಬು ಬೆಳೆಗಾರರ ಪರಿಸ್ಥಿತಿಯನ್ನ ಕಂಡು ಇವತ್ತು ರಾಜ್ಯಾದ್ಯಂತ ನಾನಾ ಕಡೆ ರೈತರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. Belagavi ಸೇರಿದಂತೆ ಬಾಗಲಕೋಟೆ, ಬಿಜಾಪುರ ಸೇರಿದಂತೆ ಬೇರೆ ಬೇರೆ ಕಡೆನೂ ಹೋರಾಟ ಮಾಡಿ ನಮಗೆ 3500 ಟನ್ಗೆ ಏನೋ ದರವನ್ನ ಫಿಕ್ಸ್ ಮಾಡಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಿದ್ದಾರೆ. ಅದನ್ನ ಬೆಂಬಲಿಸಿ ಒಂದು ಕಡೆ Vijayanagara ಜಿಲ್ಲೆಯ ಹೊಸಪೇಟೆ ರೈತರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹೊಸಪೇಟೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮಗೆ ಪ್ರತಿ ಟನ್ಗೆ 5,500ಕ್ಕೂ ಹೆಚ್ಚು ಆ ಒಂದು ದರವನ್ನು ನಿಗದಿ ಮಾಡಬೇಕು ಅಂತಕ್ಕಂತಹ ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಏನು ಈಗ ರಾಜ್ಯದಲ್ಲಿ 3,500ಕ್ಕೆ ಏನೋ ಪ್ರತಿ ಟನ್ಗೆ FRP ದರವನ್ನ ಫಿಕ್ಸ್ ಮಾಡಬೇಕು ಅಂತೇಳಿ ಹೋರಾಟ ನಡೀತಾ ಇದೆ. ಈ ಭಾಗದಲ್ಲಿ, ನಮ್ಮ Vijayanagara ಭಾಗದಲ್ಲಿ ಸಕ್ಕರೆ ಕಾರ್ಖಾನೆಗಳಿಲ್ಲ. ನಾವು ದೇಸ್ನೂರ್ ಆಗಿರ್ಬೋದು, ಮೈಲಾರ ಆಗಿರ್ಬೋದು, ದುಗ್ಗತಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಕಾರ್ಖಾನೆಗಳಿಗೆ ಸಾಗಾಟ ಮಾಡಬೇಕು. ಹಾಗಾಗಿ ನಮಗೆ ಸಾಗಾಟ ವೆಚ್ಚನೇ ಜಾಸ್ತಿ ಆಗ್ತದೆ. ಯಾವುದೇ ಕಾರಣಕ್ಕೂ ನಮಗೆ 5,500ಕ್ಕಿಂತ ಕಡಿಮೆ FRP ದರವನ್ನ ನಿಗದಿ ಮಾಡಬಾರದು ಅಂತಕ್ಕಂತಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ರೈತರನ್ನ ಮಾತಾಡಿಸ್ತೀನಿ. ಸರ್, ಏನ್ ಸರ್ ಡಿಮ್ಯಾಂಡು? ಯಾಕೆ 5,500 FRP ದರವನ್ನ ಕೇಳ್ತಾ ಇದ್ದೀರಿ?
ಸರ್, ಈಗ ರೈತರೇನು ಕಬ್ಬು ಬೆಳಿತಾರಲ್ಲ, ಪ್ರತಿ ಟನ್ನಿಗೆ 3,500 ರೂಪಾಯಿ ಬರೀ ಖರ್ಚಾಗುತ್ತೆ. ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಸ್ವಾಮಿನಾಥನ್ ವರದಿ ಈಗ ಆಲ್ರೆಡಿ 2013-14ರಲ್ಲೇ ಕೊಟ್ಟಿದೆ ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ. ಕನಿಷ್ಠ 5,500 ರೂಪಾಯಿ ಒಂದು ಪ್ರತಿ ಟನ್ನಿಗೆ ಕೊಡ್ಬೇಕಂತ ಸ್ವಾಮಿನಾಥನ್ ವರದಿ ಹೇಳಿದ್ರು ಕೂಡ ಇಲ್ಲಿರುವಂತ ಯಾವುದೇ ಸರ್ಕಾರ ಬಂದ್ರು ಕೂಡ ರೈತರ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಮತ್ತು ಅವ್ರ ಬಗ್ಗೆ ಒಂದು ಪರಿಹಾರ ಕೂಡ ಮುಂದಾಗ್ತಾ ಇಲ್ಲ. ಕಾರಣ ಇಷ್ಟೇ, ಇವತ್ತು ರೈತರ ಫ್ಯಾಕ್ಟ್ರಿಗಳೇನಿದಾವಲ್ಲ, ರೈತರು ಹೊಡಿತಕ್ಕಂಥ ಫ್ಯಾಕ್ಟ್ರಿಗಳು ಈಗಿರುವಂತ MP MLAಗಳ ಫ್ಯಾಕ್ಟ್ರಿಗಳಾಗಿರೋದ್ರಿಂದ ರೈತರ ಬಗ್ಗೆ ಆಸಕ್ತಿನ ತೋರಿಸ್ತಾ ಇಲ್ಲ. ಫ್ಯಾಕ್ಟ್ರಿ ಮಾಲೀಕರು ಇವರುಗಳೇ ಇರೋದ್ರಿಂದ ಸರ್ಕಾರದಲ್ಲಿ ತೀರ್ಮಾನ ಆಗ್ಬೇಕು, ಆ ತೀರ್ಮಾನಗಳೇ ಮಾಡ್ಲಿಕ್ಕೆ ತಯಾರಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಸರ್ಕಾರದ ಹೊರತಾಗಿರುವಂತ ಒಬ್ಬ ಜಿಲ್ಲಾ ಪ್ರತಿನಿಧಿಗಳು ಆಗಿರೋದ್ರಿಂದ ಇವ್ರಿಗೊಂದು ಪವರ್ ಇದೆ. ಒಂದು ಆಕ್ಚುಲಿ ಕಾನೂನು ಅಡಿಯಲ್ಲಿ ಜಿಲ್ಲಾಧಿಕಾರಿಗಳು ಫ್ಯಾಕ್ಟ್ರಿ ಮಾಲೀಕರ ಜೊತೆ ಒಂದು ಸಭೆ ನಡೆಸಿ ರೈತರಿಗೆ ಪರಿಹಾರ ಕೊಂಡುಕೊಳ್ಳಲಿಕ್ಕೆ ಅವಕಾಶ ಇದೆ. ಆದ್ರೆ ಇಲ್ಲಿವರೆಗೂ ಕೂಡ ಪ್ರಯತ್ನ ನಡೀತಲ್ಲ. ಅದರಲ್ಲಿ Vijayanagara ಜಿಲ್ಲೆ ವ್ಯಾಪ್ತಿಯಲ್ಲಿ ಸುಮಾರು 5 ಲಕ್ಷ ಟನ್ ರಿಸರ್ವ್ ಇದೆ. ಇಂಥ ಒಂದು ಏರಿಯಾದಲ್ಲಿ ಇರ್ತಕ್ಕಂಥ 4-5 ಫ್ಯಾಕ್ಟ್ರಿಗಳ ರೈತರು ಇವತ್ತಿಗೆ ಆಲ್ರೆಡಿ ಕಟಾವ್ ಮಾಡಿ ಸಾಗಣೆ ಮಾಡಿದ್ರೆ, ಬಟ್ ಯಾವುದೇ ರೇಟ್ ಫಿಕ್ಸ್ ಆಗ್ಲಿಲ್ಲ. ಈಗಾಗಲೇ ನಾವು ಹಿಂದೆ ಕೂಡ ಹೇಳಿದ್ವಿ, ಶಾಸಕರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳು ಹಲವಾರು ಬಾರಿ ಹೇಳಿದ್ವಿ, ಇಲ್ಲಿ ಹೊಸಪೇಟೆಯಲ್ಲಿ ಫ್ಯಾಕ್ಟ್ರಿ ಇತ್ತು, ಫ್ಯಾಕ್ಟ್ರಿಯಲ್ಲಿ ಯಾಕೆ ನೀವು ಆಗ್ತಾ ಇಲ್ಲ ಅಂತೇಳಿ. ಅಂದ್ರೆ ಇವ್ರ ಉದ್ದೇಶ ಇಷ್ಟೇ, ಇಲ್ಲಿರ್ತಕ್ಕಂಥ ರೈತರ ಭೂಮಿಯನ್ನ ಕಳ್ಕೊಂಡು ಬೀದಿ ಪಾಲಾಗ್ತಕ್ಕಂಥ ಒಂದು ಇವರಲ್ಲಿ ಕುತಂತ್ರ ಇದೆ ಅಂತಕ್ಕಂಥ ಮಾತು ಕೂಡ ಆ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ವಿ.
ಇದಿಷ್ಟು ಈ ಭಾಗದ ರೈತರ ಮಾತುಗಳು. ನಮ್ಮ ಭಾಗದಲ್ಲಿ ಕಾರ್ಖಾನೆಗಳಿಲ್ಲ, ಹಾಗಾಗಿ ನಮಗೆ ಏನು ಪ್ರತಿ ಟನ್ಗೆ FRP ದರವನ್ನ 5,500ಕ್ಕೆ ನಿಗದಿ ಮಾಡಬೇಕು ಅಂತಕ್ಕಂತಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. K Suresh Chauhan, Republic Kannada, Vijayanagara. ರಾಜ್ಯದಲ್ಲಿ ಕಬ್ಬು ಬೆಳೆಗಾರರ ಪರಿಸ್ಥಿತಿಯನ್ನ ಕಂಡು ಇವತ್ತು ರಾಜ್ಯಾದ್ಯಂತ ನಾನಾ ಕಡೆ ರೈತರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. Belagavi ಸೇರಿದಂತೆ ಬಾಗಲಕೋಟೆ, ಬಿಜಾಪುರ ಸೇರಿದಂತೆ ಬೇರೆ ಬೇರೆ ಕಡೆನೂ ಹೋರಾಟ ಮಾಡಿ ನಮಗೆ 3500 ಟನ್ಗೆ ಏನೋ ದರವನ್ನ ಫಿಕ್ಸ್ ಮಾಡಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಿದ್ದಾರೆ. ಅದನ್ನ ಬೆಂಬಲಿಸಿ ಒಂದು ಕಡೆ Vijayanagara ಜಿಲ್ಲೆಯ ಹೊಸಪೇಟೆ ರೈತರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹೊಸಪೇಟೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮಗೆ ಪ್ರತಿ ಟನ್ಗೆ 5,500ಕ್ಕೂ ಹೆಚ್ಚು ಆ ಒಂದು ಈ ದರವನ್ನು ನಿಗದಿ ಮಾಡಬೇಕು ಅಂತಕ್ಕಂತಹ ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಏನು ಈಗ ರಾಜ್ಯದಲ್ಲಿ 3,500ಕ್ಕೆ ಏನೋ ಪ್ರತಿ ಟನ್ಗೆ FRP ದರವನ್ನ ಫಿಕ್ಸ್ ಮಾಡಬೇಕು ಅಂತೇಳಿ ಹೋರಾಟ ನಡೀತಾ ಇದೆ. ಈ ಭಾಗದಲ್ಲಿ, ನಮ್ಮ Vijayanagara ಭಾಗದಲ್ಲಿ ಸಕ್ಕರೆ ಕಾರ್ಖಾನೆಗಳಿಲ್ಲ. ನಾವು ದೇಸ್ನೂರ್ ಆಗಿರ್ಬೋದು, ಮೈಲಾರ ಆಗಿರ್ಬೋದು, ದುಗ್ಗತಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಕಾರ್ಖಾನೆಗಳಿಗೆ ಸಾಗಾಟ ಮಾಡಬೇಕು. ಹಾಗಾಗಿ ನಮಗೆ ಸಾಗಾಟ ವೆಚ್ಚನೇ ಜಾಸ್ತಿ ಆಗ್ತದೆ. ಯಾವುದೇ ಕಾರಣಕ್ಕೂ ನಮಗೆ 5,500ಕ್ಕಿಂತ ಕಡಿಮೆ FRP ದರವನ್ನ ನಿಗದಿ ಮಾಡಬಾರದು ಅಂತಕ್ಕಂತಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ರೈತರನ್ನ ಮಾತಾಡಿಸ್ತೀನಿ. ಸರ್, ಏನ್ ಸರ್ ಡಿಮ್ಯಾಂಡು? ಯಾಕೆ 5,500 FRP ದರವನ್ನ ಕೇಳ್ತಾ ಇದ್ದೀರಿ?
ಸರ್, ಈಗ ರೈತರೇನು ಕಬ್ಬು ಬೆಳಿತಾರಲ್ಲ, ಪ್ರತಿ ಟನ್ನಿಗೆ 3,500 ರೂಪಾಯಿ ಬರೀ ಖರ್ಚಾಗುತ್ತೆ. ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಸ್ವಾಮಿನಾಥನ್ ವರದಿ ಈಗ ಆಲ್ರೆಡಿ 2013-14ರಲ್ಲೇ ಕೊಟ್ಟಿದೆ ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ. ಕನಿಷ್ಠ 5,500 ರೂಪಾಯಿ ಒಂದು ಪ್ರತಿ ಟನ್ನಿಗೆ ಕೊಡ್ಬೇಕಂತ ಸ್ವಾಮಿನಾಥನ್ ವರದಿ ಹೇಳಿದ್ರು ಕೂಡ ಇಲ್ಲಿರುವಂತ ಯಾವುದೇ ಸರ್ಕಾರ ಬಂದ್ರು ಕೂಡ ರೈತರ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಮತ್ತು ಅವ್ರ ಬಗ್ಗೆ ಒಂದು ಪರಿಹಾರ ಕೂಡ ಮುಂದಾಗ್ತಾ ಇಲ್ಲ. ಕಾರಣ ಇಷ್ಟೇ, ಇವತ್ತು ರೈತರು ಫ್ಯಾಕ್ಟ್ರಿಗಳೇನಿದಾವಲ್ಲ, ರೈತರು ಹೊಡಿತಕ್ಕಂಥ ಫ್ಯಾಕ್ಟ್ರಿಗಳು ಈಗಿರುವಂತ MP MLAಗಳ ಫ್ಯಾಕ್ಟ್ರಿಗಳಾಗಿರೋದ್ರಿಂದ ರೈತರ ಬಗ್ಗೆ ಆಸಕ್ತಿನ ತೋರಿಸ್ತಾ ಇಲ್ಲ. ಫ್ಯಾಕ್ಟ್ರಿ ಮಾಲೀಕರು ಇವರುಗಳೇ ಇರೋದ್ರಿಂದ ಸರ್ಕಾರದಲ್ಲಿ ತೀರ್ಮಾನ ಆಗ್ಬೇಕು, ಆ ತೀರ್ಮಾನಗಳೇ ಮಾಡ್ಲಿಕ್ಕೆ ತಯಾರಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಸರ್ಕಾರದ ಹೊರತಾಗಿರುವಂತ ಒಬ್ಬ ಜಿಲ್ಲಾ ಪ್ರತಿನಿಧಿಗಳು ಆಗಿರೋದ್ರಿಂದ ಇವ್ರಿಗೊಂದು ಪವರ್ ಇದೆ. ಒಂದು ಆಕ್ಚುಲಿ ಕಾನೂನು ಅಡಿಯಲ್ಲಿ ಜಿಲ್ಲಾಧಿಕಾರಿಗಳು ಫ್ಯಾಕ್ಟ್ರಿ ಮಾಲೀಕರ ಜೊತೆ ಒಂದು ಸಭೆ ನಡೆಸಿ ರೈತರಿಗೆ ಪರಿಹಾರ ಕೊಂಡುಕೊಳ್ಳಿಕ್ಕೆ ಅವಕಾಶ ಇದೆ. ಆದ್ರೆ ಇಲ್ಲಿವರೆಗೂ ಕೂಡ ಪ್ರಯತ್ನ ನಡೀತಲ್ಲ. ಅದರಲ್ಲಿ Vijayanagara ಜಿಲ್ಲೆ ವ್ಯಾಪ್ತಿಯಲ್ಲಿ ಸುಮಾರು 5 ಲಕ್ಷ ಟನ್ ರಿಸರ್ವ್ ಇದೆ. ಇಂಥ ಒಂದು ಏರಿಯಾದಲ್ಲಿ ಇರ್ತಕ್ಕಂಥ 4-5 ಫ್ಯಾಕ್ಟ್ರಿಗಳ ರೈತರು ಇವತ್ತಿಗೆ ಆಲ್ರೆಡಿ ಕಟಾವ್ ಮಾಡಿ ಸಾಗುವಣೆ ಮಾಡಿದ್ರೆ, ಬಟ್ ಯಾವುದೇ ರೇಟ್ ಫಿಕ್ಸ್ ಆಗ್ಲಿಲ್ಲ. ಈಗಾಗಲೇ ನಾವು ಹಿಂದೆ ಕೂಡ ಹೇಳಿದ್ವಿ, ಶಾಸಕರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳು ಹಲವಾರು ಬಾರಿ ಹೇಳಿದ್ವಿ, ಇಲ್ಲಿ ಹೊಸಪೇಟೆಯಲ್ಲಿ ಫ್ಯಾಕ್ಟ್ರಿ ಇತ್ತು, ಫ್ಯಾಕ್ಟ್ರಿಯಲ್ಲಿ ಯಾಕೆ ನೀವು ಆಗ್ತಾ ಇಲ್ಲ ಅಂತೇಳಿ. ಅಂದ್ರೆ ಇವ್ರ ಉದ್ದೇಶ ಇಷ್ಟೇ, ಇಲ್ಲಿರ್ತಕ್ಕಂಥ ರೈತರ ಭೂಮಿಯನ್ನ ಕಳ್ಕೊಂಡು ಬೀದಿ ಪಾಲಾಗ್ತಕ್ಕಂಥ ಒಂದು ಇವರಲ್ಲಿ ಕುತಂತ್ರ ಇದೆ ಅಂತಕ್ಕಂಥ ಮಾತು ಕೂಡ ಆ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇದಿಷ್ಟು ಈ ಭಾಗದ ರೈತರ ಮಾತುಗಳು. ನಮ್ಮ ಭಾಗದಲ್ಲಿ ಕಾರ್ಖಾನೆಗಳಿಲ್ಲ, ಹಾಗಾಗಿ ನಮಗೆ ಏನು ಪ್ರತಿ ಟನ್ಗೆ FRP ದರವನ್ನ 5,500ಕ್ಕೆ ನಿಗದಿ ಮಾಡಬೇಕು ಅಂತಕ್ಕಂತಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. K Suresh Chauhan, Republic Kannada, Vijayanagara. ರಾಜ್ಯದಲ್ಲಿ ಕಬ್ಬು ಬೆಳೆಗಾರರ ಪರಿಸ್ಥಿತಿಯನ್ನ ಕಂಡು ಇವತ್ತು ರಾಜ್ಯಾದ್ಯಂತ ನಾನಾ ಕಡೆ ರೈತರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. Belagavi ಸೇರಿದಂತೆ ಬಾಗಲಕೋಟೆ, ಬಿಜಾಪುರ ಸೇರಿದಂತೆ ಬೇರೆ ಬೇರೆ ಕಡೆನೂ ಹೋರಾಟ ಮಾಡಿ ನಮಗೆ 3,500 ಟನ್ಗೆ ಏನೋ ದರವನ್ನ ಫಿಕ್ಸ್ ಮಾಡಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಿದ್ದಾರೆ. ಅದನ್ನ ಬೆಂಬಲಿಸಿ ಒಂದು ಕಡೆ Vijayanagara ಜಿಲ್ಲೆಯ ಹೊಸಪೇಟೆ ರೈತರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹೊಸಪೇಟೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮಗೆ ಪ್ರತಿ ಟನ್ಗೆ 5,500ಕ್ಕೂ ಹೆಚ್ಚು ಆ ಒಂದು ಈ ದರವನ್ನ ನಿಗದಿ ಮಾಡಬೇಕು ಅಂತಕ್ಕಂತಹ ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಏನು ಈಗ ರಾಜ್ಯದಲ್ಲಿ 3,500ಕ್ಕೆ ಏನೋ ಪ್ರತಿ ಟನ್ಗೆ FRP ದರವನ್ನ ಫಿಕ್ಸ್ ಮಾಡಬೇಕು ಅಂತೇಳಿ ಹೋರಾಟ ನಡೀತಾ ಇದೆ. ಈ ಭಾಗದಲ್ಲಿ, ನಮ್ಮ Vijayanagara ಭಾಗದಲ್ಲಿ ಸಕ್ಕರೆ ಕಾರ್ಖಾನೆಗಳಿಲ್ಲ. ನಾವು ದೇಸ್ನೂರ್ ಆಗಿರ್ಬೋದು, ಮೈಲಾರ ಆಗಿರ್ಬೋದು, ದುಗ್ಗತಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಕಾರ್ಖಾನೆಗಳಿಗೆ ಸಾಗಾಟ ಮಾಡಬೇಕು. ಹಾಗಾಗಿ ನಮಗೆ ಸಾಗಾಟ ವೆಚ್ಚನೇ ಜಾಸ್ತಿ ಆಗ್ತದೆ. ಯಾವುದೇ ಕಾರಣಕ್ಕೂ ನಮಗೆ 5,500ಕ್ಕಿಂತ ಕಡಿಮೆ FRP ದರವನ್ನ ನಿಗದಿ ಮಾಡಬಾರದು ಅಂತಕ್ಕಂತಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ರೈತರನ್ನ ಮಾತಾಡಿಸ್ತೀನಿ. ಸರ್, ಏನ್ ಸರ್ ಡಿಮ್ಯಾಂಡು? ಯಾಕೆ 5,500 FRP ದರವನ್ನ ಕೇಳ್ತಾ ಇದ್ದೀರಿ?
ಸರ್, ಈಗ ರೈತರೇನು ಕಬ್ಬು ಬೆಳಿತಾರಲ್ಲ, ಪ್ರತಿ ಟನ್ನಿಗೆ 3,500 ರೂಪಾಯಿ ಬರೀ ಖರ್ಚಾಗುತ್ತೆ. ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಸ್ವಾಮಿನಾಥನ್ ವರದಿ ಈಗ ಆಲ್ರೆಡಿ 2013-14ರಲ್ಲೇ ಕೊಟ್ಟಿದೆ ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ. ಕನಿಷ್ಠ 5,500 ರೂಪಾಯಿ ಒಂದು ಪ್ರತಿ ಟನ್ನಿಗೆ ಕೊಡ್ಬೇಕಂತ ಸ್ವಾಮಿನಾಥನ್ ವರದಿ ಹೇಳಿದ್ರು ಕೂಡ ಇಲ್ಲಿರುವಂತ ಯಾವುದೇ ಸರ್ಕಾರ ಬಂದ್ರು ಕೂಡ ರೈತರ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಮತ್ತು ಅವ್ರ ಬಗ್ಗೆ ಒಂದು ಪರಿಹಾರ ಕೂಡ ಮುಂದಾಗ್ತಾ ಇಲ್ಲ. ಕಾರಣ ಇಷ್ಟೇ, ಇವತ್ತು ರೈತರ ಫ್ಯಾಕ್ಟ್ರಿಗಳು ಏನಿದಾವಲ್ಲ, ರೈತರು ಹೊಡಿತಕ್ಕಂಥ ಫ್ಯಾಕ್ಟ್ರಿಗಳು ಈಗಿರುವಂತ MP MLAಗಳ ಫ್ಯಾಕ್ಟ್ರಿಗಳಾಗಿರೋದ್ರಿಂದ ರೈತರ ಬಗ್ಗೆ ಆಸಕ್ತಿನ ತೋರಿಸ್ತಾ ಇಲ್ಲ. ಫ್ಯಾಕ್ಟ್ರಿ ಮಾಲೀಕರು ಇವರುಗಳೇ ಇರೋದ್ರಿಂದ ಸರ್ಕಾರದಲ್ಲಿ ತೀರ್ಮಾನ ಆಗ್ಬೇಕು, ಆ ತೀರ್ಮಾನಗಳೇ ಮಾಡ್ಲಿಕ್ಕೆ ತಯಾರಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಸರ್ಕಾರದ ಹೊರತಾಗಿರುವಂತ ಒಬ್ಬ ಜಿಲ್ಲಾ ಪ್ರತಿನಿಧಿಗಳು ಆಗಿರೋದ್ರಿಂದ ಇವ್ರಿಗೊಂದು ಪವರ್ ಇದೆ. ಒಂದು ಆಕ್ಚುಲಿ ಕಾನೂನು ಅಡಿಯಲ್ಲಿ ಜಿಲ್ಲಾಧಿಕಾರಿಗಳು ಫ್ಯಾಕ್ಟ್ರಿ ಮಾಲೀಕರ ಜೊತೆ ಒಂದು ಸಭೆ ನಡೆಸಿ ರೈತರಿಗೆ ಪರಿಹಾರ ಕೊಂಡುಕೊಳ್ಳಲಿಕ್ಕೆ ಅವಕಾಶ ಇದೆ. ಆದ್ರೆ ಇಲ್ಲಿವರೆಗೂ ಕೂಡ ಪ್ರಯತ್ನ ನಡೀತಲ್ಲ. ಅದರಲ್ಲಿ Vijayanagara ಜಿಲ್ಲೆ ವ್ಯಾಪ್ತಿಯಲ್ಲಿ ಸುಮಾರು 5 ಲಕ್ಷ ಟನ್ ರಿಸರ್ವ್ ಇದೆ. ಇಂಥ ಒಂದು ಏರಿಯಾದಲ್ಲಿ ಇರ್ತಕ್ಕಂಥ 4-5 ಫ್ಯಾಕ್ಟ್ರಿಗಳ ರೈತರು ಇವತ್ತಿಗೆ ಆಲ್ರೆಡಿ ಕಟಾವ್ ಮಾಡಿ ಸಾಗಣೆ ಮಾಡಿದ್ರೆ, ಬಟ್ ಯಾವುದೇ ರೇಟ್ ಫಿಕ್ಸ್ ಆಗ್ಲಿಲ್ಲ. ಈಗಾಗಲೇ ನಾವು ಹಿಂದೆ ಕೂಡ ಹೇಳಿದ್ವಿ, ಶಾಸಕರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳು ಹಲವಾರು ಬಾರಿ ಹೇಳಿದ್ವಿ, ಇಲ್ಲಿ ಹೊಸಪೇಟೆಯಲ್ಲಿ ಫ್ಯಾಕ್ಟ್ರಿ ಇತ್ತು, ಫ್ಯಾಕ್ಟ್ರಿಯಲ್ಲಿ ಯಾಕೆ ನೀವು ಆಗ್ತಾ ಇಲ್ಲ ಅಂತೇಳಿ. ಅಂದ್ರೆ ಇವ್ರ ಉದ್ದೇಶ ಇಷ್ಟೇ, ಇಲ್ಲಿರ್ತಕ್ಕಂಥ ರೈತರ ಭೂಮಿಯನ್ನ ಕಳ್ಕೊಂಡು ಬೀದಿ ಪಾಲಾಗ್ತಕ್ಕಂಥ ಒಂದು ಇವರಲ್ಲಿ ಕುತಂತ್ರ ಇದೆ ಅಂತಕ್ಕಂಥ ಮಾತು ಕೂಡ ಆ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ವಿ.
ಇದಿಷ್ಟು ಈ ಭಾಗದ ರೈತರ ಮಾತುಗಳು. ನಮ್ಮ ಭಾಗದಲ್ಲಿ ಕಾರ್ಖಾನೆಗಳಿಲ್ಲ, ಹಾಗಾಗಿ ನಮಗೆ ಏನು ಪ್ರತಿ ಟನ್ಗೆ FRP ದರವನ್ನ 5,500ಕ್ಕೆ ನಿಗದಿ ಮಾಡಬೇಕು ಅಂತಕ್ಕಂತಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. K Suresh Chauhan, Republic Kannada, Vijayanagara.